Michael Jackson ಅವರ ಬಗ್ಗೆ ನಮಗೆ ತಿಳಿಯದ ರಹಸ್ಯಗಳನ್ನು ತಿಳ್ಕೊಂಡು ಹೋಗೋಣ, ತಿಳಿತಾ ಹೋಗೋಣ. ಮೊದಲಾಗಿ ಮೈಕಲ್ ಜಾಕ್ಸನ್ ಅವರು ನೂರೈವತ್ತು ವರ್ಷ ಬದುಕಬೇಕು ಅಂತ ಹನ್ನೆರಡು ಡಾಕ್ಟರ್ನ ಅವರ ಮನೆಯಲ್ಲಿದ್ದರು. ಅವ್ರಿಗೆ ಯಾವುದೇ ಆಗಲಿ ಊಟ ಮಾಡಬೇಕಾದ್ರೆ ಅದು ಲ್ಯಾಬಿಂದ ಟೆಸ್ಟೆಡ್ ಆಗೇ ಬರ್ತಿತ್ತು. ಅವಾಗ ಸಹ ಮಾತ್ರ ಅವರಿಗೆ ಸರ್ವ್ ಆಗ್ತಿತ್ತು. ಮತ್ತು ಮೈಕಲ್ ಜಾಕ್ಸನ್ ಅವರು ಟ್ರಾನ್ಸ್ಫರ್ ಮುಖ ಈ ಥರ ಟ್ರಾನ್ಸ್ಫರ್ ಮಾಡೋಕ್ಕೆ ten A I tech surgeries ಮಾಡಿದ್ದಾರೆ. ಮತ್ತು ತ್ರೀ ಹಂಡ್ರೆಡ್ ಇಯರ್ಗೂ ಇಜಿಪ್ಟಿಯನ್ ಸ್ಟ್ಯಾಟಸ್ ಹೇಗಿತ್ತು ಅದೇ ಥರ ಮೈಕಲ್ ಜಾಕ್ಸನ್ ಅವರ ಸ್ಪೇಸ್ ಕಾಣ್ತಾ ಹೋಗುತ್ತೆ. ಮೈಕಲ್ ಜಾಕ್ಸನ್ ಅವರು ಮೈಕಲ್ ಜಾಕ್ಸನ್ ಅವರು ಫ್ಲೈಟಲ್ಲಿ ಅವರು ಡ್ರಿಂಕ್ಸ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಹುಡುಗ ಇರ್ತಾನೆ, ಅವ್ರಿಗೆ ಇಷ್ಟ ಇರಲ್ಲ ಪಕ್ಕದಲ್ಲಿ ಹುಡುಗ ಕುಣ್ಸ್ಕೊಂಡು ಊಟ ಡ್ರಿಂಕ್ಸ್ ಮಾಡೋದು, ಅದರಿಂದ ಅವ್ರು ಎದ್ದು ಕಳಿಸ್ತಾರೆ. ಮೈಕಲ್ ಜಾಕ್ಸನ್ ಅವರು ಒಂದು ಒಂದು ಇಂಡಿಯಾ ಬಂದ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಹಿಸ್ಟ್ರಿ ಟೂರ್ ಅಂತ ಮಾಡಿದರು. The never top ಅವರು ಪರ್ಫಾರ್ಮೆನ್ಸ್ ಫೀಸ್ ಎಷ್ಟು ಅಷ್ಟು ಇಂಡಿಯಾದಲ್ಲಿ ಚಾರಿಟಿ ಟ್ರಸ್ಟ್ಗಳಿಗೆ ಡೊನೇಟ್ ಮಾಡ್ತಾ ಹೋದ್ರು. ಎಂಬತ್ತೈದು percent profit donate ಮಾಡಿದ್ರು.
Two point seventy lakhs jobs.
ಎರಡು Jobs ಕೊಡ್ತಾ ಹೋದರು. ಮತ್ತು ಚಾರಿಟಿ ಟ್ರಸ್ಟ್ಗಳಿಗೆ ಪೂರ್ ಚಿಲ್ಡ್ರನ್ಸ್ಗೆ ಡೊನೇಟ್ ಮಾಡ್ತಾ ಹೋದರು. ಇಂಡಿಯಾದಲ್ಲಿ ಒಮ್ಮೆ ಬಂದಲ್ಲಿ ಮತ್ತು ಸಮ್ಮನ್ ಪೋಸ್ಟೆಡ್ ಎಲ್ಲರೂ ಒಂದು ಎಲ್ಲರೂ ಪೋಸ್ಟ್ ಮಾಡಿದ್ರು ಒಂದ್ಸಲಿ ಹಂಡ್ರೆಡ್ ಪರ್ಸೆಂಟ್ ಮೈಕಲ್ ಜಾಕ್ಸನ್ ಸತ್ತಿದ್ದಾರೆ ಅಂತಂದರೆ ಐದು ನಿಮಿಷ ಐದು ಗಂಟೆಯಿಂದ ಮುಂಚೆನೇ ಯಾರೂ ಸಹ ಐದು ಗಂಟೆ ತನಕ ಅವರು ನಿಜವಾಗಿ ಸತ್ತಿದ್ದಾರೆ ಅಂತ ನಂಬಿರಲಿಲ್ಲ. ಯಾರು ಏನು ಅನ್ಕೊಂಡಿದ್ದಾರೆ ಫೇಕ್, ಅವರು ಸಿಂಗಲ್ ಅವ್ರು ಏನು ಅನ್ಕೊಂಡಿದ್ರು ಇವರು ನಮಗೆ ಫೇಕ್ ಫೇಕ್ ಮಾಡ್ತಿದ್ದಾರೆ ಫೇಕ್ ಮಾಡ್ತಿದ್ದಾರೆ ಅಂತ. ಆದರೆ ಯಾರೂ ನಂಬಿರಲಿಲ್ಲ ಐದು ಗಂಟೆ ತನಕ ಅವ್ರು ಸತ್ತಿದ್ದಾರೆ ಅಂತ. ಮೈಕಲ್ ಜಾಕ್ಸನ್ ಅವ್ರ ಡೆತ್ ಎರಡು ಸಾವಿರದ ಒಂಬೈನೂರ ಒಂದರಲ್ಲಿ ಸಿಸ್ಟರ್ ಫೋನ್ ಅವ್ರ ಸಿಸ್ಟರ್ಗಳು ಏನು ಮಾಡಿದರು, ತೌಸಂಡ್ ಅವ್ರ ಹತ್ರ ಒಂದು ಪೆನ್ ಡ್ರೈವ್ ಇತ್ತು. ಆ ಪೆನ್ ಡ್ರೈವಲ್ಲಿ ತೌಸಂಡ್ ಅನ್ರಿಲೀಸ್ ಸಾಂಗ್ಸ್ ಇದ್ವು. ಅವನ್ನ ಅವ್ರು ಯಾರಿಗೂ ರಿಲೀಸ್ ಮಾಡಲಿಲ್ಲ. ಪೆನ್ ಡ್ರೈವಿನ ಅವ್ರ ತಗೆ the my the most awarded ವ್ಯಕ್ತಿ ಅಂದರೆ ಅವ್ರು ಮೈಕಲ್ ಜಾಕ್ಸನ್ ಮಾತ್ರ. Thirty nine Guinness World Records ಇದೆ, ಸಿಕ್ಸ್ ಬಿಲ್ ಬೋರ್ಡ್ಸ್ ಇದೆ, ಅವಾರ್ಡ್ಸ್ ಇದೆ, ತರ್ಟೀನ್ ಜರ್ಮನೀಸ್ ಅವಾರ್ಡ್ ಇದೆ, sixteen sixteen world music awards ಇದೆ, twenty six American music awards ಇದೆ. ಇಷ್ಟೊಂದು ಅವಾರ್ಡ್ಸ್ ಗೆದ್ದಿರುವ ಒಬ್ಬ ನಟ ಮೈಕಲ್ ಜಾಕ್ಸನ್ ಅಂದರೆ ತಪ್ಪಲ್ಲ. ಇವರ ಡ್ಯಾನ್ಸ್ ನೋಡ್ತಾ ಒಂದು ನಿಮಿಷ.
You know you want me.